ನಮಸ್ಕಾರ. ನಮ್ಮ ಹೆಮ್ಮೆಯ ನೆಚ್ಚಿನ Samyukta Karnataka ದಿನಪತ್ರಿಕೆ ಇದೇ ಆಗಸ್ಟ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಆರೋಗ್ಯ ಹಬ್ಬ ಎಂಬ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹುಬ್ಬಳ್ಳಿಯ ವಿದ್ಯಾನಗರದ ಸ್ಟೆಲ್ಲರ್ ಮಾಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ. ನನಗೆ ಗೊತ್ತಿರುವಂತೆ ಒಂದು ಮಾಧ್ಯಮ ಸಂಸ್ಥೆ ಈ ರೀತಿ ಉಚಿತ ಆರೋಗ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಇದು ಪ್ರಥಮವಾಗಿ ಅಂತ ನನ್ನ ಭಾವನೆ. ಅಲೋಪತಿ, ಆಯುಷ್, ಪ್ರಕೃತಿ ಚಿಕಿತ್ಸೆ ಈ ಮೂರು ಸಂಗತಿಗಳನ್ನು, ಈ ಮೂರು ಪ್ರಕಾರದ ವೈದ್ಯಕೀಯ ಚಿಕಿತ್ಸೆಯನ್ನು ಒಂದೇ ಸೂರಿನಡಿ ಅಂತ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ಶಿಬಿರಕ್ಕೆ ನಾನು ಭೇಟಿ ಕೊಡ್ತೇನೆ, ನೀವು ಭೇಟಿ ಕೊಡ್ರಿ ಮತ್ತು ಇದರ ಪ್ರಯೋಜನವನ್ನು ನೀವು ಪಡೀರಿ. ಮುಂದೆ ತಮ್ಮ ಆರೋಗ್ಯವನ್ನು ಒಂದು ಸರ್ತಿ ಪರೀಕ್ಷಿಸಿದ ನಂತರ ಮುಂದೆಯೂ ಕೂಡ ಅದನ್ನು ಫಾಲೋ ಅಪ್ ಮಾಡಿ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಅನ್ನುವಂಥ ವಿನಂತಿಯನ್ನು ಮಾಡ್ತಾ, ಈ ಆರೋಗ್ಯ ಹಬ್ಬ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಮತ್ತು ಇದನ್ನು ಮಾಡಿದ್ದಕ್ಕೆ Samyukta Karnataka ಸಮಗ್ರ ಆಡಳಿತ ವರ್ಗಕ್ಕೆ, ಸಿಬ್ಬಂದಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ. ನಮಸ್ಕಾರ.